ಬಾಗಿನ ಅರ್ಪಿಸೋ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸಹೋದರರಾದಂಥ ಶಾಸಕರಾದಂಥ ಸಮೃದ್ಧಿ ಮಂಜುನಾಥರವರು ಕಾಡಿನಹಳ್ಳಿ ನಾಗರಾಜಣ್ಣವರು ರಘುಪತಿ ರೆಡ್ಡಿ ಅವರು ಪ್ರಭಾಕರ್ ಪ್ರಭಾಕರವರು ಎನ್ ಆರ್ ಎಸ್ ಅವರು ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ತದನಂತರ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ಸುರೇಶ್ರವರು ಸುಂದರ್ರವರು ವಿಶ್ವನಾಥ್ರವರು ನಮ್ಮ ಎಲ್ಲ ಪಂಚಾಯಿತಿ ಅಧ್ಯಕ್ಷರಾದಂಥ ಅವರು ಮಾಜಿ ಉಪಾಧ್ಯಕ್ಷರಾದಂಥ ಲಕ್ಷ್ಮೀಪತಿರವರು ಸದಸ್ಯರಾದಂಥ ಅಶ್ವಿನಿ ಪ್ರಸನ್ನರವರು ರಮಾದೇವಿ ಸದಸ್ಯರಾದಂಥ ರಾಮಪ್ಪ ಮುಂಡ್ರೆಡ್ಡಿ ರಾಜರೆಡ್ಡಿ ಮೋಹನು ಎಲ್ಲ ನಮ್ಮ ಮಮತಮ್ಮವರು ಪದ್ಮಮ್ಮನವರು ಮೈಶಂಕರ್ ಪ್ರಕಾಶ ನಮ್ಮ ರೆಡ್ಡಿರವರು ಕೋಳಿ ನಾಗರಾಜ್ರವರು ಎಲ್ಲರೂ ಮುಖಂಡರುಗಳೆಲ್ಲ ಬಂದಿದ್ದೀರಿ ಎಲ್ಲ ಗ್ರಾಮಸ್ಥರೆಲ್ಲ ಮಾಧ್ಯಮದವರು ಅಕ್ಕ ತಂಗಿಯರು ಅಣ್ಣ ತಂಗಂದರು ಎಲ್ಲರೂ ಬಂದಿದ್ದೀರಿ ಪಿ ಒನು ಇಷ್ಟೊತ್ತೂ ಕೆರೆ ಬಗ್ಗೆ ಹೇಳ್ತಾ ಇದ್ರು ಈ ಕೆರೆ ಇತಿಹಾಸ ಹಿಂದೆ ಎರಡು ಸಾವಿರದ ಹನ್ನೆರಡರಲ್ಲೂ ನಾನೇ ಒ ಆಗಿದ್ದೆ ಅಂತೇಳಿ ಇಪ್ಪತ್ತೊಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ವರ್ಷಗಳ ನಂತರ ಮೊದಲನೇ ಬಾರಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಆರುನೂರು ಕೆರೆಗಳನ್ನು ಒಂದೇ ಸಲ ತುಂಬಿರತಕ್ಕಂಥ ಇತಿಹಾಸ ನಮ್ಮಲ್ಲಿ ಲೋಕಸಭೆಯಲ್ಲಿ ಮಾತಾಡೋವಾಗ ನಾನು ಹೇಳ್ತಾ ಇದ್ದೆ ದೊಡ್ಡ ಮ್ಯಾಂಗೋ ಮಾರ್ಕೆಟ್ ನಮ್ ಕೋಲಾರ ಟೊಮೆಟೊ ಮಾರ್ಕೆಟ್ ನಮ್ ಕೋಲಾರ ನಮ್ಮ ರೈತರಿಂದ ಹೆಚ್ಚಿನ ಕೆರೆಗಳಿದಾವೆ ಏನ್ ಬೇಕಾದ್ರೂ ಬೆಳೆದು ಇಡೀ ಪ್ರಪಂಚಕ್ಕೆ ಸಪ್ಲೈ ಮಾಡುವಂತ ಶಕ್ತಿ ನಮ್ಮ ರೈತರಿಗಿದೆ ಕೋಲಾರ ರೈತರಿಗೆ ಏನೇ ಕಷ್ಟ ಬಂದ್ರೇನು ಐದ್ ಬೋರ್ ಹತ್ತು ಬೋರ್ ಹಾಕ್ಬೋಲ್ಲರ ಆದ್ರೆ ಇನ್ನೊಂದು ಹಾಕ್ಬಿಡೋ ನೋಡೋಣ ನನ್ನ ಲೆಕ್ಕಾಚಾರದಲ್ಲಿ ಮನ್ಸ್ ಮಾಡೋರ್ವೇನ ಯಾರು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ನಮ್ ಕೋಲಾರ ಜಿಲ್ಲೆಯವರು ಹೋಗಲ್ಲ ಅಷ್ಟು ಗಟ್ಟಿ ರೈತರು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೇನೆ ನಮ್ಮ ಈ ಕೆರೆಗಳು ನಮ್ಮ ಜೀವನಾಡಿ ಕೆರೆಗಳಿಲ್ಲ ಕೆರೆಗಳನ್ನ ರಕ್ಷಣೆ ಮಾಡ್ಕೊಂಡಿಲ್ಲ ಅಂದರೆ ಉಳಿಸಿ ಅದನ್ನು ಬೆಳೆಸ್ಕೊಂಡಿಲ್ಲ ಅಂದರೆ ನಮ್ಮ ಫ್ಯೂಚರ್ ಇಲ್ಲ ಅಂದರೆ ನಮ್ಮ ಮಕ್ಕಳಾಗಲಿ ಮೊಮ್ಮಕ್ಕಳಾಗಲಿ ಮೊಮ್ಮಕ್ಕಳಾಗ್ಲಿ ಅವರೆಲ್ಲ ಮುಂದಿನ ಪೀಳಿಗೆ ನೀರಿಲ್ದೆ ಪರದಾಡಬೇಕಾಗುತ್ತೆ ಈ ಪ್ರಪಂಚದಲ್ಲಿ ಕುಡಿಯೋ ನೀರನ್ನ ಏನು ಅವಶ್ಯಕತೆ ಇದೆ ಅದು ನಮ್ಮ ಸ್ವಲ್ಪ ತುಂಬ ಕಡಿಮೆನೇ ಇರೋದು ಏಯ್ಟಿ ಸೆವೆಂಟಿ ಟು ಪರ್ಸೆಂಟು ಬರೀ ನೀರೇ ತುಂಬಿರೋದ್ರಿಂದ ಅದರಲ್ಲಿ ಕುಡಿಯೋಕೆ ಯೋಗ್ಯವಾಗಿರ್ತಕ್ಕಂಥ ನೀರು ಕೆಲವೇ ಪರ್ಸೆಂಟ್ ಇರ್ತಕ್ಕಂಥವು ಅದನ್ನು ನಾವು ಉಳಿಸ್ಕೊಬೇಕು ನಾನು ಪಿ ಡಿ ಅವ್ರಿಗೆ ನಿಮ್ಮ ಮುಖಾಂತರ ಹೇಳೋದಷ್ಟೇ ನೀವು ಕಸ ವಿಲೇವಾರಿ ಘಟ್ಕನ್ನು ಮಾಡೋದಕ್ಕೆ ಬೇರೆ ಕಡೆ ಎಲ್ಲಾದ್ರೂ ಜಾಗ ನೋಡ್ಕೊಳ್ಳಿ ಕೆರೆಯಲ್ಲಿ ತಗೊಂಬಂದು ಇದನ್ನೆಲ್ಲ ದಯವಿಟ್ಟು ಮಾಡೋಕ್ಕೂ ಕೊಡ್ದು ಯಾಕಂದರೆ ನಾನು ನೋಡಿದೆ ಬಂದ ತಕ್ಷಣ ನಮ್ಮ ಆಶಾ ಕಾರ್ಯಕರ್ತರು ಅಂಗನವಾಡಿ ಕಾರ್ಯಕರ್ತರು ನರ್ಸುಗಳು ಎಲ್ಲರೂ ಇದ್ದಾರೆ ಇವತ್ತು ನಾವು ಈ ಕೆರೆ ಬೌಂಡ್ರಿಯನ್ನು ಫಿಕ್ಸ್ ಮಾಡಬೇಕಾದ್ರೆ ನಾವು ಗಿಡ ಮಡ ಮರ ಇದನ್ನೆಲ್ಲ ಬೆಳೆಸ್ಬೇಕು ಆ ಬೌಂಡ್ರಿಯಲ್ಲಿ ಒಂದು ನೂರು ವರ್ಷ ಒಂದು ಆಲದ ಮರ ರಾಗಿ ಮರ ಇಪ್ಪೆ ಮರ ನೇಳೆ ಮರ ಆನ್ ಮರ ಈ ಅಳಸಿನ ಮರ ಈ ಪ್ರಾಣಿಗಳ್ಕು ಅನುಕೂಲ ಆಗ್ಬೇಕು ಮನುಷ್ಯರ್ಗು ಅನುಕೂಲ ಆಗ್ಬೇಕು ಆತರ ಮರಗಳನ್ನು ಹಾಕಿದ್ರೆ ಆ ಬೌಂಡ್ರಿ ದಾಟಿ ಯಾರು ಬರೋಲ್ಲ ಒಳಗಡೆ ಅದು ಮರನೂ ದೊಡ್ಡದಾಗುತ್ತೆ ಈ ಬೌಂಡ್ರಿ ಅಪ್ಪ ಕೆರೆದಿದ್ವು ಅನ್ನೋ ಲೆಕ್ಕಾಚಾರದಲ್ಲಿ ಹೋಗ್ತಾರೆ ಎಲ್ಲ ಉತ್ಕೊಂಡು ಉತ್ಕೊಂಡ್ ಉದ್ಕೊಂಡ್ ನಮ್ಮತ್ತ ರಾಜಕಾರಣಿಗಳು ಬರ್ತಾನೆ ಇರ್ತಾರೆ ಆಮೇಲೆ ಯಾರಾದ್ರೂ ಸ್ವಲ್ಪ ಕೆರೆ ನುಂಗೋರ್ ಇರ್ತಾರೆ ಅಪ್ಪ ಅವ್ ಬೇಡಿಯವ ನನ್ಗೆ ಯಾವ್ದಾದ್ ಒಂದ್ ಅರ್ಧ ಎಕರೆನ ಹತ್ತು ಗುಂಟೆನೋ ಒಂದ್ ಹತ್ತು ಐದು ಸಾವಿರ ಅಡಿನ ಮಾಡ್ಕೊಟ್ಬಿಡು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ ಅದಕ್ಕೋಸ್ಕರ ದಯವಿಟ್ಟು ನಾವು ಅವ್ರ ಜಾಗಕ್ಕೆ ಹೋಗ್ಬಿಟ್ಟಿದೀವಿ ಇವತ್ತು ಬೆಂಗಳೂರಲ್ಲಿ ನೋಡ್ತಾ ಇದ್ರಿ ಇಲ್ಲಂದ್ರೆ ಅಲ್ಲಿ ಮಳೆ ಬಂದ್ರೆ ಮನೆಗಳಿಗೆಲ್ಲ ನೀರ್ ತುಂಬೋದು ಇನ್ನೊಂದು ಮಾಡ್ತಾ ಇದ್ದಾರೆ ನಾವು ಅವ್ರ ಜಾಗಕ್ಕೆ ಹೋಗಿ ಈ ರಾಜಕಾಲುವೆಗಳು ಇನ್ನೊಂದು ಮತ್ತೊಂದು ಒತ್ತುವರಿ ಮಾಡ್ಕೊಂಡು ಲೇಔಟ್ಗಳು ಮಾಡ್ಕೊಂಡು ಹಳ್ಳಗಳನ್ನ ಮುಚ್ಕೊಂಡು ಮನೆಗಳು ಕಟ್ಕೊಂಡ್ರೆ ನಮ್ ಜಾಗ ನೀರ್ ಬರ್ತದೆ ಹೇಳಿ ಅದು ಒರಿಜಿನಲ್ ನಂದಪ್ಪ ಜಾಗ ನಿಂದಲ್ಲ ಏನು ನಮ್ ಜಾಗ ಬಿಟ್ಬಿಡಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದು ಮನೆಗಳು ತುಂಬೋಗುತ್ತೆ ಅದಕ್ಕೋಸ್ಕರ ಆ ನದಿಗಳು ಏನಿದೆ ಇವತ್ತು ಕರುಡುಮಲೆಯಲ್ಲಿ ಹುಟ್ಟಿ ಈ ನಮ್ಮ ಕೌಂಡಿನ್ಯ ನದಿ ಹಿಂಗೆ ಇತ್ ಕಡೆ ಹೋಗುತ್ತೆ ರಾಮಸಾಗರ ಹಂಗೆ ಆಂಧ್ರ ಕಡೆ ಹೋಗುತ್ತೆ ಸಮುದ್ರ ಸೇರ್ ಸೇರ್ಕೊಳ್ಳುತ್ತೆ ಸೇರ್ಕೊಳ್ಳಕ್ ಮೊದಲು ನಾವು ಈ ಕೆರೆಯನ್ನು ಉಳೆತ್ತಿ ನರೇಗಲ್ಲಿ ಕೆರೆ ಇಲ್ಲೇ ನೀರು ಹೆಚ್ಚಿನ ಸ್ಟಾಕ್ ಮಾಡಿದ್ರೆ ನಮ್ಮ ಅಂತರ್ಜಲನೂ ವೃದ್ಧಿ ಆಗುತ್ತೆ ಬೋರ್ಗಳಲ್ಲೂ ನೀರು ಬರುತ್ತೆ ಅದು ಮಾಡ್ದಿರ ನಾವು ಇದು ಏನೇ ಮಾಡಿದ್ರೆ ಕೂಡ ಎಲ್ಲ ಒಂದೊಂದು ಜಾಗದ ಮರಳಾಗ ಇಲ್ಲ ಮಣ್ಣಾಗಿ ಎತ್ತು ಮನೆಗಳ ಹತ್ರ ಹಾಕೊಂಡಿರ್ತಕ್ಕಂಥ ಜಾಗದಲ್ಲಿ ನೀರು ಬಿಟ್ರೆ ಇನ್ನು ಮೆಕ್ಕಿದ್ದೆಲ್ಲ ಮಮ್ಮ ಅಂದ್ರೆ ನಾಲ್ಕು ಅಡಿ ಐದು ಅಡಿ ಅಷ್ಟೇ ಹಳ್ಳಾಗಿರೋದು ಇದು ಅಕ್ಷ ಅದಕ್ಕೋಸ್ಕರ ನಾವು ಎಲ್ಲೆಲ್ಲ ದುಡ್ಡು ಖರ್ಚು ಮಾಡಿ ನರೇಗಾಲಿ ಒಂದು ಮೀಟ್ರಿಗೆ ಎಷ್ಟು ರೂಪಾಯಿ ಖರ್ಚು ಮಾಡ್ತೀರಿ ಮುನ್ನೂರು ರೂಪಾಯಿ ಖರ್ಚು ಮಾಡ್ತೀರ ಕೆರೆ ಉಳೆತ್ತದಕ್ಕೆ ನಾವು ಈ ರೈತರು ಇರ್ತಾರಲ್ಲ ಇವ್ರನ್ನೆಲ್ಲ ಕರೆದು ನೀವು ಪಂಚಾಯಿತಿಯಲ್ಲಿ ಶಾಸಕರನ್ನ ಎಲ್ಲರನ್ನ ಕರೆದು ಅಧ್ಯಕ್ಷರು ಯಾರ್ಯಾರು ಅಕ್ಕಪಕ್ಕ ಜಮೀನುಗಳೈತೆ ಕೆರೆ ಹೂಳೆತ್ತದ್ರ ಮುಖಾಂತರ ನಿಮ್ಮ ಜಮೀನುಗಳು ಬೇಕಾದ್ರೆ ಒಡ್ಕೊಂಡು ಕೆರೆನೆಲ್ಲ ಕ್ಲೀನಾಗಿ ಎಲ್ಲೂ ಜಾಸ್ತಿ ಹಳ್ಳ ಕುಡಿದು ಒಂದೇ ಎತ್ತಿ ಇದು ಮಾಡಬೇಕು ಅಂತೇಳಿ ಇದು ಮಾಡ್ಬಿಟ್ರೆ ಅವ್ರ ಜಮೀನಿಗೆ ಒಳ್ಳೆ ಫಲವತ್ತಾದ ಮಣ್ಣು ಆಗುತ್ತೆ ಕೆರೆ ಆಗುತ್ತೆ ಆವಾಗ ಪಂಚಾಯತಿ ಚೇರ್ಮನ್ರ ಹೆಸರು ಮೆಂಬರ್ಗಳ ಹೆಸರು ಅಲ್ಲಿ ಶಾಶ್ವತ ಉಳ್ಕೊಳ್ಳುತ್ತೆ ನಾವು ಕೋಲಾರಮ್ಮನ ಕೆರೆಗೆ ಒಂದು ಕೋಟಿ ಎಂಬತ್ತು ಲಕ್ಷ ಸ್ವಂತ ದುಡ್ಡು ಖರ್ಚು ಮಾಡಿ ಅದನ್ನ ಕ್ಲೀನ್ ಮಾಡಿಲ್ಲ ಅಂದರೆ ಕೋಲಾರ ನಗರನೂ ಕಾಣಿಸ್ತಾ ಇರಲ್ಲ ನೀವು ಮೊದಲೆಲ್ಲ ನೋಡಿದಿರಿ ಯಾವ ಯಾವ ರೀತಿಯಲ್ಲಿತ್ತು ಅಂತ ಒಂದೊಂದು ಜಾಗದಲ್ಲಿ ಐವತ್ತಡಿ ಇದೆ ಆಳ ಒಂದು ಜಾಗದಲ್ಲಿ ಅರವತ್ತಡಿ ಇದೆ ಆ ಮರಗಳೆಲ್ಲ ಬೆಳ್ಕೊಂಡು ಕೋಲಾರ ಕಾಣಿಸ್ತಾ ಇರಲಿಲ್ಲ ಇವತ್ತು ಯಾವ ಥರ ಇದೆ ಸುಮಾರು ನೂರು ಟ್ಯಾಂಕರ್ ಬೇಕಾಗಿತ್ತು ಕೋಲಾರ ನಗರಕ್ಕೆ ಕುಡಿಯೋ ನೀರಿಗೆ ನಾವು ಕೆರೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಸಿ ಎಲ್ಲ ಮಾಡಿ ಅದಾದಮೇಲೆ ನೀರು ಬಿಟ್ಟಿದ್ದಾದ್ಮೇಲೆ ಮಳೆನೂ ಬಂದಿದ್ದಾದ್ಮೇಲೆ ಇವತ್ತು ಕೋಲಾರ ನಗರದಲ್ಲಿ ಅಮ್ಮ ಮಾತ್ರ ಒಂದು ಹದಿನೈದು ಟ್ಯಾಂಕರ್ಗಳು ಓಡಾಡ್ಬೋದು ಎಂಬತ್ತೈದು ಟ್ಯಾಂಕರ್ ಕಮ್ಮಿ ಆಗಿದೆ ನೀವು ಎಷ್ಟೇ ಬೋರ್ ಹಾಕಿರೋ ನೀರು ಕೊಡೋಕ್ಕಾಗಲ್ಲ ಎಷ್ಟೋ ಬೋರ್ಗಳು ಬೋರ ಫೈಲೂರ್ ಆಗ್ತವೆ ಅದೇ ನಾವು ಕೆರೆಯಲ್ಲಿ ನೀರು ತುಂಬಿಸಿದ್ರೆ ಅಂಥದ್ದೆಲ್ಲ ವೃದ್ಧಿಯಾಗಿ ಎಲ್ಲರಿಗೂ ನೀರು ಸಿಗುತ್ತೆ ನೀವು ಏನೇ ಸಂಪಾದನೆ ಮಾಡಿ ಆಸ್ತಿಗಳು ಇನ್ನೊಂದು ಮತ್ತೊಂದು ದುಡ್ಡು ಅದೆಲ್ಲ ಇಟ್ಕೊಂಡ್ರೆ ಏನೇ ಮಾಡಿರೋ ದುಡ್ಡನ್ನು ತಿನ್ನೋಕ್ಕಾಗಲ್ಲ ಬಂಗಾರನ ತಿನ್ನೋಕ್ಕಾಗಲ್ಲ ಏನು ತಿನ್ನೋಕ್ಕಲ್ಲ ಊಟನೇ ತಿನ್ನಬೇಕು ನೀರೇ ಕುಡಿಬೇಕು ಅದಕ್ಕೋಸ್ಕರ ಈ ಊಟ ತಿನ್ನಕ್ಕೆ ಏನು ಬೆಳ್ಕೊಬೇಕು ಕುಡಿಯೋಕ್ಕೆ ನೀರನ್ನ ಯಾವ ಥರ ಉಳಿಸ್ಕೊಬೇಕು ಬೆಳೆಸ್ಕೊಬೇಕು ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಈ ದೇಶದ ಸಂಪತ್ತು ಏನಿದೆ ಇವೆಲ್ಲ ನಮ್ಗೆ ಸಂಪತ್ತು ಇವೆಲ್ಲ ಇದೆ ನಮಗೆ ದುಡ್ಡು ಕಾಸೆಲ್ಲ ಇದನ್ನ ನಾವು ಬೆಳೆಸ್ಕೊಬೇಕು ಉಳಿಸ್ಕೊಬೇಕು ರಕ್ಷಣೆ ಮಾಡ್ಕೊಬೇಕು ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಸೇರಿ ಕೆಲಸ ಮಾಡೋಣ ಎಮ್ ಎಲ್ ಅವ್ರೂ ಸೇರ್ಕೊಂಡು ಈ ಕೆರೆನ ಊಳೆತ್ತೋದೋ ಸುಂದರೀಕರಣದೋ ಏನಾದರೂ ಮಾಡ್ತೀರಾ ಅಂದರೆ ಬೆಂಗಳೂರಿಂದಲೂ ಸುಮಾರು ಜನ ಎನ್ ಜಿ ಒಗಳಿದೆ ಕೆರೆಗಳು ಡೆವಲಪ್ಮೆಂಟ್ ಮಾಡೋದಕ್ಕೆ ಅವ್ರನ್ನೂ ನಾವು ಜೊತೆಲಿ ಕರ್ಕೊಂಬಂದು ನಮ್ಮ ಶಾಸಕರು ತುಂಬ ಕ್ಲೋಸ್ ನಮ್ಮ ಕೋಳಿ ಅವ್ರು ಕಾರಲ್ಲೇ ಇರ್ತಾರೆ ಯಾವಾಗು ಅವ್ರಿಗೂ ಸ್ವಲ್ಪ ಹೇಳಿ ನಾನು ಹೇಳ್ತೀನಿ ನಾನು ಎನ್ ಜಿ ಒಗಳ್ ಕರ್ಕೊಂಬರ್ತೀನಿ ಯಾಕಂದರೆ ನಮ್ಮ ಎಮ್ ಎಲ್ ಎ ಅವ್ರೂ ಬೇಕಾದಷ್ಟು ಬಿಸ್ನೆಸ್ ಮಾಡೋದ್ರಿಂದ ಆ ಬಿಸ್ನೆಸ್ಸಲ್ಲಿ ಸಿ ಎಸ್ ಆರ್ ಅಂತ ಬರುತ್ತೆ ಎಲ್ಲೆಲ್ಲ ಹಾಕೋದಕ್ಕಿಂತ ಈ ನಂಗ್ಲಿ ಕೆರೆಗೆ ಹಾಕಿದರೆ ಈ ನಂಗ್ಲಿ ಕೆರೆ ಸುಂದರೀಕರಣ ಆಗುತ್ತೆ ಕ್ಲೀನ್ ಆಗುತ್ತೆ ಅದಕ್ಕೋಸ್ಕರ ನಾವು ಮಂಜಣ್ಣವರು ನಮ್ಮ ಸುಂದರಣ್ಣವರು ನಮ್ಮ ಚೇರ್ಮನ್ರು ನಮ್ಮ ಸುರೇಶ್ರು ಎಲ್ಲರೂ ಎಲ್ಲ ಗ್ರಾಮಸ್ಥರು ಎಲ್ಲ ಸೇರಿ ನಾವು ಈ ಕೆರೆಗಳನ್ನು ಉಳಿಸಿ ಬೆಳೆಸೋಂಥ ಕೆಲಸಗಳನ್ನ ಮಾಡೋಣ ನೀವು ನೋಡಿದಿರಿ ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ ಎಲ್ಲೂ ಕೆರೆಗಳಿಲ್ಲ ಕೆಲವೇ ಈ ಸೌತ್ ಇಂಡಿಯಲ್ಲಿ ಕೆಲವೇ ಸ್ಟೇಟ್ಗಳಲ್ಲಿ ಮಾತ್ರ ಕೆರೆಗಳಿರ್ತಕ್ಕಂಥದ್ದು ರೈತರಿಗೆ ಏನು ಬೇಕು ಅಂತ ಹಿಂದೆಯಿಂದನೂ ಕೃಷ್ಣದೇವರಾಜರ ಕಾಲದಿಂದನೂ ಕೆಂಪೇಗೌಡರ ಕಾಲದಿಂದನೂ ಹಿಂದೆಯಿಂದನೂ ಈ ಕೆರೆಗಳನ್ನು ಉಳಿಸಿ ಬೆಳೆಸಿ ಕಟ್ಟಿಸಿ ಇದು ಮಾಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ನೋಡಿ ಇವತ್ತು ನಾವಿಲ್ಲಿ ನೀರು ಇನ್ನೊಂದು ಮತ್ತೊಂದು ನಿಂತ್ಕೊಳ್ಳೋದಕ್ಕಿಂತ ಜಾಗ ಸಿಕ್ಕಿದೆ ಕೆರೆ ಆಗಿದೆ ಆ ಕೆರೆಗಳನ್ನು ನಾವೆಲ್ಲರೂ ರಕ್ಷಣೆ ಮಾಡೋಣ ಅಂಥೇಳಿ ಇವತ್ತೇನು ಈ ಕೆರೆ ಕೋಡಿ ಹೋಗ್ತಾ ಇದೆ ತುಂಬಾ ಸಂತೋಷ ಆಗ್ತೈತೆ ಈ ಕೆರೆಯಲ್ಲಿ ಸುಮಾರು ಜನ ಮೀನು ಸಾಕಾಣಿಕೆ ನಮ್ಮ ರಮೇಶ್ವರ ಬಿಟ್ಟವ್ರೆ ನೀವೇನೋ ಬಾಗಿನ ಹಾರಿಸೋದಕ್ಕೆ ಅಲ್ಲಿ ಕಮ್ಮಿ ಎಲ್ಲ ತೆಗೆದುಹಾಕಿದ್ದೀರಿ ಅವರೂ ಜೀವನ ನಡಿಬೇಕು ಆ ಕಂಬಿನ ಮತ್ತೆ ಹಾಕಿ ದೊಡ್ಡ ದೊಡ್ಡ ಮೀನುಗಳು ಎಗರೋಗ್ಬಿಟ್ಟವು ಅಲ್ವಾ ಅದನ್ನೆಲ್ಲ ನೋಡ್ಕೊಳ್ಳಿ ನೋಡಿಕೊಂಡು ನಾವೆಲ್ಲರೂ ಆ ಭಗವಂತ ನಿಮಗೆ ಒಳ್ಳೆ ಆಯುಷ ಆರೋಗ್ಯ ಐಶ್ವರ್ಯ ಕೊಡಲಿ ಟೈಮ್ ಟೈಮ್ ಮಳೆ ಬೆಳೆ ಆಗಲಿ ರೈತರಿಗೆ ಒಳ್ಳೆ ರೇಟುನು ಮಾರ್ಕೆಟಲ್ಲಿ ಸಿಗ್ಲಿ ಅಲ್ಲಿ ಕರೀತಾರಲ್ಲ ಟೊಮೊಟೊ ರೇಟ್ ಅವ್ರನ್ನು ಒಳ್ಳೆ ರೇಟ್ ಆಗಲಿ ಕರಿ ಅಂತ ಮುಂಚೆ ಕೊಡ್ಲಿ ಹೇಳಿ ಈ ಕೆರೆಗೆ ಬಾಗಿ ನಾಪ್ಸೋದಕ್ಕೆ ಕರೆದು ನಿಮ್ಮನ್ನೆಲ್ಲ ಕುರಿತು ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಂಡು ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತನ್ನು ಮುಗಿಸಿ ಜೈ ಹಿಂದ್ ಜೈ ಭಾರತ್